ಏಪ್ರಿಲ್ 14ರಂದು ರಾಜ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ ಆಗ್ತಾ ಇದೆ, ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅವತ್ತಿನ ದಿನ ರೋಡ್ ಶೋ ಇರುತ್ತೆ. ಸೊ 14ರಂದು ನರೇಂದ್ರ ಮೋದಿ ಅವರ ರಾಜ್ಯ ಪ್ರವಾಸ ಇರುತ್ತೆ. ಬೆಂಗಳೂರು ಚಿಕ್ಕಬಳ್ಳಾಪುರ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಕೈಗೊಳ್ತಾರೆ. ಬೆಂಗಳೂರು ಉತ್ತರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಕೂಡ ಇರುತ್ತೆ. ಸೊ ಚಿಕ್ಕಬಳ್ಳಾಪುರ ಸಾರ್ವಜನಿಕ ಸಭೆಯಲ್ಲಿ ಮತಯಾಚನೆ ಇರುತ್ತೆ. ಬಿಜೆಪಿಯ ಅಭ್ಯರ್ಥಿಗಳ ಪರ ಮೋದಿ ಅಬ್ಬರದ ಪ್ರಚಾರವನ್ನು ಕೈಗೊಳ್ತಾರೆ. ಸಮಯ ಇಲ್ಲ, ಹಾಗಾಗಿ ಈಗ ಕೇಂದ್ರದ ನಾಯಕರು ಬಂದು ತಮ್ಮ ಅಭ್ಯರ್ಥಿಯ ಪರವಾಗಿ ಮತಯಾಚನೆಯನ್ನು ಮಾಡೋದಕ್ಕೆ, ಶಕ್ತಿ ಪ್ರದರ್ಶನವನ್ನು ಮಾಡೋದಕ್ಕೆ, ರೋಡ್ ಶೋವನ್ನು ನಡೆಸೋದಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಈಗಾಗಲೇ ಬಂದು ಹೋದರು, Amit Shah ಅವರು ಕೂಡ ಬಂದಿದ್ರು, ಅವರು ಕೂಡ ಮತಯಾಚನೆಯನ್ನು, ಕ್ಯಾಂಪೇನನ್ನು ಆರಂಭ ಮಾಡಿ ಹೋಗಿದ್ದಾರೆ. ಈಗ ಏಪ್ರಿಲ್ 14ರಂದು ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನ ಆಗ್ತಾ ಇದೆ. ರಾಜ್ಯ ಪ್ರವಾಸದಲ್ಲಿ ಅವರು ಇರ್ತಾರೆ. ಸೊ ಬೆಂಗಳೂರು ಚಿಕ್ಕಬಳ್ಳಾಪುರ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಮಾಡ್ತಾರೆ. ಸೊ ಬೆಂಗಳೂರು ಉತ್ತರದಲ್ಲಿ ರೋಡ್ ಶೋ ಕೂಡ ಇರುತ್ತೆ. ಸೊ ಚಿಕ್ಕಬಳ್ಳಾಪುರ ಸಾರ್ವಜನಿಕ ಸಭೆಯಲ್ಲಿ ಮತಯಾಚನೆ ನಡೆಸ್ತಾರೆ. ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಮೋದಿ ಕ್ಯಾಂಪೇನ್ ಅಂತೂ ಆರಂಭ ಆಗುತ್ತೆ. ಸೊ ಇದು ಎಷ್ಟರ ಮಟ್ಟಿಗೆ ಪ್ಲಸ್ ಆಗುತ್ತೆ, ಸೊ ಕಾದು ನೋಡಬೇಕು. ಯಾಕಂದರೆ ಕಳೆದ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಬಂದಿದ್ರು, ಸಾಕಷ್ಟು ಬಾರಿ ಬಂದು ಹೋದರು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ. ಸೊ ಅದು ಯಾವುದೇ ರೀತಿಯಾಗಿ ವರ್ಕೌಟ್ ಆಗಿರಲಿಲ್ಲ. ಬಟ್ ಈ ಬಾರಿ ಹೇಗಾಗುತ್ತೆ ಗೊತ್ತಿಲ್ಲ. ಬಟ್ ಏನೇ ಇದ್ರೂ ಕೂಡ, ಯಾರೇ ಬಂದು ಹೋದರೂ ಕೂಡ ಅಂತಿಮವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳೋರು ಯಾರು? ಮತದಾರರು. ಸೊ ಹಾಗಾಗಿ ನಿಮ್ಮ ಆ ಕ್ಷೇತ್ರದ ಸೂಕ್ತ ಅಭ್ಯರ್ಥಿ ಯಾರಾಗಬೇಕು, ದೇಶದ ಪ್ರಧಾನಿ ಯಾರಾಗಬೇಕು ಅನ್ನೋದೇ ಡಿಸೈಡ್ ಮಾಡೋರೆ ಮತದಾರರು. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಿರ್ಬೋದು, Amit Shah, ಕೇಂದ್ರದ ನಾಯಕರು ಸಹಜವಾಗಿ ಬರ್ತಾರೆ, ಬಂದು ಪ್ರಚಾರವನ್ನು ಕೈಗೊಳ್ತಾರೆ. ಸೊ ಸಹಜವಾಗಿ ಇಲ್ಲಿರುವಂಥ ಸ್ಥಳೀಯ ಅಭ್ಯರ್ಥಿಗಳಿಗೆ ಒಂಥರ ಬೂಸ್ಟ್ ಕೊಟ್ಟಂಗೆ ಅದು. ಸೊ ಒಂಥರ ಹುಮ್ಮಸ್ಸು ಇರುತ್ತೆ. ಸೊ ಆ ರೀತಿಯ ಕೆಲಸ ಮಾಡಬೇಕು ಅಂತೇಳಿ. ಬಟ್ ಈ ಪ್ರಚಾರಕ್ಕಿಂತ ನಿಮ್ಮ ಅಲ್ಲಿರುವಂಥ ಸ್ಥಳೀಯ ಕಾರ್ಯಕರ್ತರ ಜೊತೆಗೆ ನೀವು ಹೇಗಿದ್ದೀರಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.